ಸರ್ ನಮಸ್ಕಾರ.
ನಮಸ್ತೆ ಹೇಳಿ.
ತಮ್ಮ ಹೆಸರು?
ಮನೋಹರ್ ಗೌಡ ಅಂತ, ನಾನು field officer, DSP farm coconut development board ಮಂಡ್ಯದಲ್ಲಿ ಕೆಲಸ ಮಾಡ್ತೀನಿ.
ಓಕೆ, ಅಂದ್ರೆ ಲೋಕಸರದಲ್ಲಿ ಫಾರ್ಮ್, Coconut related farm ಅಲ್ಲ ಅದು?
ಲೋಕ್ ಸರ್ coconut. ಹೌದು.
ಸೊ ಈಗ ನೀವು ಒಂದಷ್ಟು ತಳಿಗಳನ್ನ ಇಟ್ಟಿದ್ದೀರಾ, ಎಕ್ಸ್ಪ್ಲೈನ್ ಮಾಡ್ತೀರಾ? ಸೊ ಇದು ಏನ್ ತಳಿ ಸರ್ ಇದು?
ಸರ್, ಇದು ಬಂದು ತಿಪ್ಟೂರ್ ಟಾಲು. ಇದು ಬಂದು ಕರ್ನಾಟಕದ ಲೋಕಲ್ ತಳಿ ಇದು.
ಓಕೆ.
ಸೊ ಇದು ನಿಮಗೆ 5 to 6 years ಆಗುತ್ತೆ ಕಾಯಿ ಬರೋಕ್ಕೆ. ನಿಮಗೆ ಫಸ್ಟ್ ಬಿಯರಿಂಗ್ ಕಾಯಿ ಬರೋಕ್ಕೆ 5 to 6 years. ಮರ ಒಂದು 80 to 100 years ಬರುತ್ತೆ.
ಓಕೆ,
ಸೊ ಇದು ಸ್ಪೆಷಾಲಿಟಿ ಏನಂದ್ರೆ ಡ್ರಾಟ್ ಟಾಲರೆನ್ಸ್ ಇರುತ್ತೆ. ಮಳೆ ಆಶ್ರಿತ ಪ್ರದೇಶದಲ್ಲಿ ಇದನ್ನ ಬೆಳಿಬೋದು. ಒಳ್ಳೆ ಗೊಬ್ಬರ ಕೊಟ್ಟು ನಾವು ನೋಡ್ಕೊಂಡ್ರೆ ಅಪ್ ಟು 200 250 ವರೆಗೂ ಈಲ್ಡ್ ಬರುತ್ತೆ ಒಂದು ವರ್ಷಕ್ಕೆ.
ಚೆನ್ನಾಗಿ ಈಲ್ಡ್ ಬರುತ್ತೆ. ಸರ್ ಇದು ಮೇಯ್ನು ಎಳ್ನೀರ್ಗೆ ಯೂಸ್ ಮಾಡ್ತಾರಾ ಇಲ್ಲ ಕಾಯಿಗೆ ಯೂಸ್ ಮಾಡ್ತಾರಾ?
ಇದು ನಮ್ಮ ತಿಪ್ಟೂರ್ ಟಾಲ್ ವೆರೈಟಿ ಮೇನ್ ಫೇಮಸ್ ಇರೋದು ಅಂದ್ರೆ ಕೊಬ್ಬರಿಗೆ ಹೆಚ್ಚು ಆಯಿಲ್ ಕಂಟೆಂಟ್ ಇರುತ್ತೆ.
ಓಕೆ
ಸೊ ಇದು ಎಳ್ನೀರು, ಕಾಯಿ, ಕೊಬ್ಬರಿ ಮೂರಕ್ಕೂ ಯೂಸ್ ಮಾಡ್ಬೋದು.
ಓಕೆ ಸರ್, ಇದು ಯಾವ ತಳಿ ಸರ್ ಇದು?
ಇದು ಹೈಬ್ರಿಡ್ ಅಂತ, ಇದು D into T ಅಂತ ಕರಿತೀವಿ. ಅಂದ್ರೆ ಡ್ವಾರ್ಫ್ ಕ್ರಾಸ್ ಟಾಲ್. ನಾವು ಡ್ವಾರ್ಫ್ ವೆರೈಟಿನ ಫಿಮೇಲ್ ಮದರ್ ಬಂದು ಡ್ವಾರ್ಫ್ ವೆರೈಟಿ ಇರುತ್ತೆ, ಕ್ರಾಸ್ಡ್ ಬಂದು ಅಂದ್ರೆ ಮೇಲು ತಿಪ್ಟೂರ್ ಟಾಲ್ ಇರುತ್ತೆ.
ತಿಪ್ಟೂರ್ ಟಾಲರ್
ಸೊ ಕರ್ನಾಟಕಕ್ಕೆ ಸೂಟಬಲ್ ಇರೋ ವೆರೈಟಿ ನಾವು ಟಾಲ್ನ ಲೋಕಲ್ ವೆರೈಟಿ ಅಂತ ತಿಪ್ಟೂರ್ ಟಾಲ್ ಜೊತೆ ಕ್ರಾಸ್ ಮಾಡಿರ್ತೀವಿ. ಇದು ಯಾವ ತರ ಅಂದ್ರೆ T into D, D into T ಅಂತ ಬರುತ್ತೆ. ನಾವು ಮೇಜರ್ ಮಾಡೋದು ಡಿ ಇಂಟು ಟಿ. ಸೊ ಇದು ನಿಮ್ಗೆ ಮೀಡಿಯಂ ಸೈಜ್ ಆದ್ರೂ ನಟ್ ಜಾಸ್ತಿ ಇದಾಗುತ್ತೆ, ಜಾಸ್ತಿ ಇರುತ್ತೆ ಒಂದ್ ಬಂಚ್ಗೆ ನಟ್ಸ್.
ಸರ್. ಸರ್ ಇದು ಎಳ್ನೀರ್ಗೆ ಇಲ್ಲ ಕಾಯಿಗೆ ಯೂಸ್?
ಇದು ಎಳ್ನೀರು ಕಾಯಿ ಎರಡಕ್ಕೂ ಆಗುತ್ತೆ, ಎರಡಕ್ಕೂ ಆಗುತ್ತೆ.
ಓಕೆ
ಮೇಜರ್ ನಮ್ಮ ತಿಪ್ಟೂರ್ ಟಾಲ್ಗಿಂತ ಒಂದು 250 to 300 nuts ಒಂದು ಇಯರ್ಗೆ ಬಿಡುತ್ತೆ.
ಓಕೆ ಸರ್, ಇದು
ಸೊ ಇವೆಲ್ಲ ಡ್ವಾರ್ಫ್ ವೆರೈಟೀಸ್. ಇದು ಆರೆಂಜ್ ಕಲರ್, ಚೌಗಟ್ ಆರೆಂಜ್ ಡ್ವಾರ್ಫ್ ಅಂತ ಹೇಳಿ. ಇದು ಪ್ಯೂರ್ಲಿ ಟೆಂಡರ್ ನಟ್, ಎಳ್ನೀರ್ ಪರ್ಪಸ್ ಮಾತ್ರ ಇದು.
ಎಳ್ನೀರು ಪರ್ಪಸ್ ಮಾತ್ರನಾ?
ಇದು ಅಂದ್ರೆ ನಟ್ ಮೀಡಿಯಂ ಸೈಜ್ ಇರುತ್ತೆ, ನಟ್ ಮೀಡಿಯಂ ಸೈಜ್ ಇರುತ್ತೆ.
ಓಕೆ
ಸೊ ಜಾಸ್ತಿ ನಟ್ಸ್ ಬರುತ್ತೆ, 30-35 ನಟ್ಸ್ ಒಂದ್ ಬಂಚಲ್ಲಿ ಇರುತ್ತೆ.
ಓಕೆ
ಸೊ ಎಳ್ನೀರಿಗೆ ಮೇಜರ್ ಯೂಸ್.
ಸರ್, ಎಷ್ಟು ವರ್ಷ ಬೇಕು ಇದು ಇಳುವರಿ ಬರುತ್ತೆ?
ಇದು ನಿಮಗೆ 3 to 4 ಇಯರ್ಸ್ಗೆ ಸ್ಟಾರ್ಟ್ ಆಗುತ್ತೆ, ಅಪ್ ಟು 50 ಇಯರ್ಸ್ ವರೆಗೂ ಗುಡ್ ಈಲ್ಡ್ ಇರುತ್ತೆ.
ಲೈಫ್.
ಲೈಫ್ 60-70 ಇಯರ್ಸ್ ಇರುತ್ತೆ, ಬಟ್ ಗುಡ್ ಈಲ್ಡ್ ಬಂದು 50 ಇಯರ್ಸ್ ವರೆಗೂ ಕೊಡುತ್ತೆ.
ಓಕೆ
ಸೊ ಇದು ಅಷ್ಟೇ ಡ್ವಾರ್ಫ್ ವೆರೈಟಿನೇ.
ಸರ್, ಇದು ಯಾವ ತಳಿ?
ಇದು Malaysian yellow dwarf, Malayan yellow dwarf ಅಂತ ಕರಿತೀವಿ.
ಓಕೆ
ಸೊ ಇದು ಯೆಲ್ಲೋ ಕಲರ್ ಇರುತ್ತೆ. ಅದು ಮೇಜರ್ಲಿ ಮಾರ್ಕೆಟ್ ಅಲ್ಲಿ ಯಾವ ತರ ಅಂದ್ರೆ, ಈಗ ನಮ್ಮ ಕರ್ನಾಟಕ ಮಾರ್ಕೆಟ್ ಬಂದ್ರೆ ನಿಮಗೆ ಗ್ರೀನ್ ವೆರೈಟೀಸ್ ಜಾಸ್ತಿ ಹೋಗುತ್ತೆ ಎಳ್ನೀರ್ ಮಾರ್ಕೆಟ್ ಅಲ್ಲಿ. ಸೊ ನಿಮ್ಗೆ ತಮಿಳ್ನಾಡು ಬೇರೆ ಕಡೆ ಆದ್ರೆ ಆರೆಂಜ್ ಎಲ್ಲ ಹೋಗುತ್ತೆ. ಸೊ ಈ ವೆರೈಟೀಸ್ ಬೆಳಿಬೋದು.
ಸರ್, ಇದು ಒಂದು ಗಿಡಕ್ಕೆ ಎಷ್ಟಾಗ್ಬೋದು ಸರ್ ಇದು?
ಇದು ಒಂದು ಗಿಡಕ್ಕೆ 125 ರುಪೀಸ್ ಇದೆ.
ಒಂದು
ಸೊ ಇದು ಯಾರಾದ್ರೂ ಈ ಡ್ವಾರ್ಫ್ ವೆರೈಟಿ ಅಂತಿಲ್ಲ, ಯಾವುದೇ ವೆರೈಟೀಸ್ ನೀವೇನಾದ್ರೂ ಪ್ಲಾಂಟಿಂಗ್ ಮಾಡಿದ್ರು ನಮ್ಮ ಕೊಕೊನಟ್ ಡೆವಲಪ್ಮೆಂಟ್ ಬೋರ್ಡ್ ಇಂದ AP scheme ನ ಮುಖಾಂತರ ಒಂದ್ ಸಸಿಗೆ 350 ರೂಪಾಯಿನಷ್ಟು ಸಬ್ಸಿಡಿನ ರೈತರಿಗೆ ಕೊಡ್ತೀವಿ.
ಸಬ್ಸಿಡಿ.
ಇದು ಗ್ರೀನ್, ಇದು CGD.
ಓಕೆ.
ಇದು ನಮ್ಮ ಕರ್ನಾಟಕಕ್ಕೆ ಮೇಜರ್ ಏನಕ್ಕೆ ಪ್ರಾಫಿಟೇಬಲ್ ಅಂತಂದ್ರೆ ನಮ್ಮಲ್ಲಿ ಗ್ರೀನ್ ಎಳ್ನೀರು ಜಾಸ್ತಿ ಹೋಗುತ್ತೆ.
ಓಕೆ.
ಸೊ ನೀವು ಆರೆಂಜ್, ಎಲ್ಲೋ ಎಲ್ಲ ತಮಿಳ್ನಾಡು ಪೊಲ್ಲಾಚಿ ಮಾರ್ಕೆಟ್ ಆಗಿರ್ಬೋದು, ಕೊಯಂಬತ್ತೂರ್ ಮಾರ್ಕೆಟ್ ಆಗಿರ್ಬೋದು, ಆ ತರ ಇರುತ್ತೆ. ಸೊ ನಮ್ಮ ಮಾರ್ಕೆಟ್ ಅಲ್ಲಿ ಗ್ರೀನ್ ಕಲರ್ ವೆರೈಟೀಸ್ ಆಗುತ್ತೆ. ಸೊ ಅದು ಬೆಸ್ಟ್ ಇದೆ.
ಓಕೆ, ಸೊ ಈಗ ನಿಮ್ಮ ಒಂದು ಫಾರ್ಮ್ ಅಲ್ಲಿ ಎಲ್ಲಾ ತರ ವೆರೈಟೀಸ್ ಕೊಕೊನಟ್ ಟ್ರೀಸ್ ಸಿಗುತ್ತೆ ಅಲ್ಲ?
ಹ್ಮ್, ಹೌದು.
ಸೊ ಇದು ನಿಮ್ಮ ಫಾರ್ಮ್ ಅಡ್ರೆಸ್ ಹೇಳ್ತೀರಾ?
ಫಾರ್ಮ್ ಅಡ್ರೆಸ್ ಬಂದು DSP form, ಅಂದ್ರೆ demonstration cum seed production farm ಅಂತ ಮಂಡ್ಯದ ಹತ್ರ ಇರೋ ಲೋಕ್ಸರದಲ್ಲಿದೆ. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 8232298015. ಈ ನಂಬರ್ಗೆ ಕಾಲ್ ಮಾಡಿ, ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿ, ನಂತರ ನೀವು ವಿಸಿಟ್ ಮಾಡಿ.
Okay sir, thank you.